ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಶ್ಲೋಕ ಹೇಳ್ಕೊಡ್ಲಿಕ್ಕೆ ನನ್ನ ಧ್ವನಿ ಸರಿ ಇಲ್ಲದೆ ಇರೋದ್ರಿಂದ, ಪ್ಲಸ್ ಕರೆಕ್ಷನ್ಸಿಗೆ ತುಂಬ ನಾನು ಒತ್ತು ಕೊಡಬೇಕಾಗಿರೋದ್ರಿಂದ ಶ್ಲೋಕ ಇವತ್ತು ಹೇಳ್ಕೊಡ್ತಿಲ್ಲ. ನಾಳೆ ನಾಡಿದ್ದು ಶ್ಲೋಕಗಳ ಸರದಿಗೆ ಹೋಗೋಣ. ಅರ್ಥಗಳ ಸರದಿಗೆ ಬರೋದಾದರೆ 6 ಶ್ಲೋಕಗಳ ಅರ್ಥಗಳನ್ನು ತಿಳ್ಕೊಂಡ್ವಿ. 6 ಶ್ಲೋಕದಲ್ಲಿ ಮೊದಲನೇ ಶ್ಲೋಕದಲ್ಲಿ ಸಂಜಯ ಅಲ್ಲಿ ಯುದ್ಧ ರಣರಂಗದಲ್ಲಿ ಇನ್ನು ಮುಂದೆ ಆಗೋದೇ ಬೇರೆ ಅಂತ ಹೇಳ್ತಾ ಇದ್ದರೆ, 2 ಮತ್ತು 3ನೇ ಶ್ಲೋಕದಲ್ಲಿ ಅದರಲ್ಲೂ ಮೊದಲನೇ ಪದ ಏನಿದೆ ಅದು ನಿಜ ಹೇಳಬೇಕು ಅಂದರೆ ನೀವೆಲ್ಲ ಎಷ್ಟು ಕಲ್ತ್ಕೊಳ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ, ಬಟ್ ನಾನು ತುಂಬ ಕಲ್ತ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಏನೇ ಯೋಚನೆ ಬಂದ್ರೂ ಕೃಷ್ಣ ಹೇಳಿದಂತಹ ಆ ಮೊದಲನೇ ಪದ ಏನಿದೆ ಅದು ನನ್ನ ತಲೆನಲ್ಲಿ ಹಾಗೆ ರಿಜಿಸ್ಟರ್ ಆಗಿಬಿಟ್ಟಿದೆ. ಮೊದಲನೇ ಪದ ಯಾವುದಪ್ಪ ಅಂದರೆ ಕುಲಸ್ಥ ಕಶ್ಮಲಮಿದಂ. ನೀನು ಮೊದಲನೇ ಅಧ್ಯಾಯದಲ್ಲಿ ನಿನ್ನ ಯೋಚನೆಗಳು ಏನೇನಿತ್ತೋ ಅರ್ಜುನ, ಅದೆಲ್ಲ ಕಶ್ಮಲಕ್ಕೆ ಸಮ ಅಂತ ಹೇಳ್ತಾ ಇದ್ದಾನೆ. ಸೊ ನಾವು ಯೋಚನೆ ಬಂದ ತಕ್ಷಣ ನಾವು ಅನ್ಕೋಬೇಕು, ಇದು ಕಶ್ಮಲದ ಯೋಚನೆನಾ ಅಂತ. ಅಂದರೆ ನಿಜಕ್ಕೂ ಹೇಳ್ತಾ ಇದ್ದೀನಲ್ಲ, ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಭಗವದ್ಗೀತೆನ. ಯಾಕೆ ಅಂತ ಅಂದರೆ ನಾವಿನ್ನೂ ಬೇಗ ಕಲ್ತ್ಕೋಬೇಕಿತ್ತೇನೋ, ಅಥವಾ ನಮ್ಮ ಥಿಂಕಿಂಗ್ ಕೆಪಾಸಿಟಿ ಏನಿತ್ತು, ಅಥವಾ ನಾವು ಯೋಚನೆ ಮಾಡೋ ಶೈಲಿ ಏನಿತ್ತು, ಅದು ನಿಜವಾಗಿಯೂ ಭಗವದ್ಗೀತೆ ತುಂಬ ಬದಲಾವಣೆ ಮಾಡುತ್ತೆ ಅನ್ನೋದಕ್ಕೆ ಅದು ಒಂದೇ ಒಂದು ಪದದ ಅರ್ಥ ನಮಗೆ ಸಾಕು ಅಂತ ನನಗನ್ಸುತ್ತೆ. ನಮಗೇನಾದ್ರು ಕೆಟ್ಟ ಯೋಚನೆ ಬಂದ ತಕ್ಷಣ ನಮಗೆ ಆ ಎರಡನೇ ಶ್ಲೋಕ ನೆನಪಾಗಬೇಕು, ಕುಲಸ್ಥ ಕಶ್ಮಲಮಿದಂ, ಏ ಇಲ್ಲ ಇಲ್ಲ ನಾನು ಯೋಚನೆ ಮಾಡಬಾರ್ದು ಅಂತ ಕೃಷ್ಣ ಕಪಾಳಕ್ಕೆ ಹೊಡೆದ ಹಾಗೆ ಇರುತ್ತೆ. ಹೌದು, ಇದು ಕಪಾಳಕ್ಕೆ ಹೊಡೆದ ಹಾಗೆ ಅಂತಲೇ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಬುದ್ಧಿ ಮಾತು ಕೇಳಲಿಲ್ಲ ಅಂದರೆ ಒಂದು ಪೆಟ್ಟು ಕೊಡಬೇಕು ಅಂತಾರಲ್ಲ, ಆ ರೀತಿ ಕೃಷ್ಣ ನಮ್ಮೆಲ್ಲರಿಗೂ ಸಹ ಒಂದು ಪೆಟ್ಟನ್ನೇ ಕೊಡ್ತಾ ಇದ್ದಾನೆ ಅಂತ ಅಂದರೆ ಖಂಡಿತವಾಗ್ಲೂ ತಪ್ಪಾಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅವನು ಒಂದು ಪೆಟ್ಟು ಕೊಟ್ಟನಂತ ತಕ್ಷಣ, ಅಂದರೆ ಇಲ್ಲಿ ಅರ್ಜುನ ಅಂದ ತಕ್ಷಣ ನಮ್ಮ ತಲೆಗೆ ಬರಬೇಕಾಗಿರೋದು that is not Arjuna, ನಮ್ಮ ಮನಸ್ಥಿತಿ. ಕೃಷ್ಣ ಅಂದ ತಕ್ಷಣ ಕೃಷ್ಣ ಅಂತ ಬರಬಾರ್ದು, ಭಗವಂತ ಅಂತಲೇ ಬರಬೇಕು.
ಏಕೆಂದರೆ ಇಲ್ಲೆಲ್ಲೂ ಸಹ ಸಂಜಯ ಉವಾಚ, ಅರ್ಜುನ ಉವಾಚ ಅಂತ ಏನಿದೆ, ಆದರೆ ಇಲ್ಲೆಲ್ಲೂ ಕೃಷ್ಣ ಉವಾಚ ಅಂತಿಲ್ಲ, ಭಗವಾನ್ ಉವಾಚ ಅಂತಲೇ ಇರೋದು. ಯಾಕೆಂದರೆ ಭಗವಂತನ ಗೀತೆಯೇ ಭಗವದ್ಗೀತೆ. ಅಂದರೆ ಅವನೇ ಉಪದೇಶ ಮಾಡಿರೋದ್ರಿಂದ ಅವನ ಬಾಯಲ್ಲಿ ಬಂದಂತಹ ಮಾತುಗಳು ಅಂತ ಅಂದರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಹಾಗೆಯೇ ಆರನೇ ಶ್ಲೋಕದಲ್ಲಿ ಅರ್ಥಗಳನ್ನು ತಿಳ್ಕೊಂಡ್ವಿ. ಏಳನೇ ಶ್ಲೋಕಕ್ಕೆ ಹೋಗೋದಾದರೆ ಅವನಿಗೆ ಇವಾಗ ಸ್ವಲ್ಪ ಪರಿವರ್ತನೆ ಆಗ್ತಿದೆ ಅಂತ ಅಂದರೆ ಖಂಡಿತ ತಪ್ಪಾಗೋದಿಲ್ಲ. ಕಾರ್ಪಣ್ಯ ದೋಷೋಹೋ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಕಾರ್ಪಣ್ಯದಿಂದ ಅಂದರೆ ಕೃಪೆಯಿಂದ, ಕರುಣೆಯಿಂದ. ಈಗ ನಾವೇನಾಗ್ತೀವಿ, ಉದಾಹರಣೆ ಎಲ್ಲೋ ಒಂದು ಸಾವಿಗೆ ಹೋಗಿ ಬರ್ತೀವಿ ಅಂತ ಅಂದ್ಕೊಳ್ಳೋಣ. ಉದಾಹರಣೆ, ಹೋಗಿ ಬಂದ ತಕ್ಷಣ ನಮ್ಮ ಮನಸ್ಥಿತಿ ಹೇಗಿರುತ್ತಪ್ಪ ಅವತ್ತು ಒಂದು ಸ್ವಲ್ಪ ಹೊತ್ತು ಅಂತಂದರೆ, ಈ ಪ್ರಪಂಚನೇ ಏನೂ ಇಲ್ಲ, ಇದಕ್ಕೇನೂ ಅರ್ಥನೇ ಇಲ್ಲ, ನಾವು ಒಂದಲ್ಲ ಒಂದಿನ ಬಿಟ್ಟು ಹೋಗಬೇಕು, ಅಯ್ಯೋ ನಾನು ಯಾಕೆ ಆಸೆ ಮಾಡಬೇಕು, ನಾನು ಯಾಕೆ ಹೀಗೆ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಆದರೆ ಅದು ನಿಜವಾದ ನಮ್ಮ ಯೋಚನೆನ ಅಥವಾ ಅದು ನಿಜವಾದ ಆಲೋಚನೆನ ಅಂತ ನೋಡೋದಾದರೆ ಖಂಡಿತ ಅದು ನಮ್ಮ ಆಲೋಚನೆ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಬಟ್ಟೆ ಚೇಂಜ್ ಮಾಡ್ತಿದ್ದ ಹಾಗೆ, ಹಾಂ ಸರಿ ಇವತ್ತಂಗಾರೆ ನೂಡಲ್ಸ್ ತಿನ್ನೋಣವಾ ಗೋಬಿ ತಿನ್ನೋಣವಾ ಅಂತಲೇ ಮಾತಾಡ್ತೀವೇ ವಿನಃ 10 ನಿಮಿಷದ ಹಿಂದೆ ಇದ್ದಂತಹ ಮಾತು ನಮ್ಮ ಬಾಯಲ್ಲಿ ಇರೋದಿಲ್ಲ. ಇದು ನಿಜ ಸಹ ಹೌದು. ಅಂದರೆ ಎರಡೂ ನಾವೇ, ಇಲ್ಲ ಅಂತ ಅಲ್ಲ, ಆದರೆ ಅದು ದೇಣಿಗೆಗೆ ಪಡೆದಂತಹ ಭಾವನೆಗಳು ಅಂತ ಅಂದರೆ ತಪ್ಪಾಗೋದಿಲ್ಲ. ಹಾಗಾಗಿ ಇಲ್ಲಿ ಅರ್ಜುನನು ಅಷ್ಟೇ ಮೊದಲನೇ ಅಧ್ಯಾಯದಲ್ಲಿ ಏನು ಮಾತಾಡ್ದ ಅದು ದೇಣಿಗೆಗೆ ತಗೊಂಡಂತಹ ಭಾವನೆಗಳು. ಅಂದರೆ ನಾನು ಅನ್ನೋದು ಅವನಲ್ಲಿ ಇತ್ತಲ್ವಾ, ಹಾಗಾಗಿ ನಾನು ಅನ್ನುವ ಮಮಕಾರದಿಂದ ಅವನು ಹಾಗೆ ಮಾತಾಡೋದನ್ನೇ ವಿನಃ that is not Arjuna. ಈಗ ಇನ್ನೂ ಉದಾಹರಣೆ ಹೇಳಬೇಕು ಅಂತಂದರೆ, ಈಗ ಎಲ್ಲರಿಗೂ ಸಹ ಅವರವ್ರದೇ ಆದಂತಹ ಕ್ಯಾರೆಕ್ಟರಿಸ್ಟಿಕ್ಗಳಿರುತ್ತೆ. ಉದಾಹರಣೆ, ಸೌಮ್ಯ ಅಂದ ತಕ್ಷಣ ನನ್ನ ಫ್ರೆಂಡ್ಸ್ ಹೇಳಿರೋದು ಆಲ್ವೇಸ್ ಸ್ಮೈಲಿಂಗ್, ಆ್ಯಕ್ಟಿವ್ ಆಗಿರ್ತೀಯ, ನಿನ್ನ ನೋಡಿದ್ರೆ ನಮಗೂ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. That is ಸೌಮ್ಯ ಅಲ್ವಾ? ಅದು ಬಿಟ್ಬಿಟ್ಟು ನಾನು ಯಾವತ್ತೋ ಒಂದಿನ ಹತ್ರ ಏನು ಮಾಡ್ತಾರೆ, ಎಲ್ಲರೂ ಬಂದು ಕೇಳ್ತಾರೆ, ಯಾಕೆ ಅಳ್ತಾ ಇದ್ದೀರಾ, ಏನಾಯಿತು, ನೀವು ಹತ್ರ ಚೆನ್ನಾಗಿ ಕಾಣಲ್ಲ, ನೀವು ಮಾತಾಡಿದ್ರೆ ನಮಗೆ ಇನ್ಸ್ಪಿರೇಷನ್ ಸಿಕ್ಕುತ್ತೆ. ಹಾಗೆ ನಾನು ಪ್ರತಿದಿನ ಅಳ್ತಿದ್ರೆ ಏನು ಮಾಡ್ತಾರೆ, this is not Soumya ma'am, ನಾವು ನೋಡಿದ್ದು ಅಲ್ವೇ ಅಲ್ಲ ಅಂತ ಹೇಳ್ತಾರೆ ಅಲ್ವಾ? ಹಾಗೇನೆ ಇಲ್ಲಿ ಅರ್ಜುನನೂ ಸಹ ಅವನು ಏನು ಮೊದಲನೇ ಅಧ್ಯಾಯದಲ್ಲಿ ಮಾತಾಡಿದ್ನೋ ಅದು ದೇಣಿಗೆಗೆ ಪಡೆದಂತಹ ಭಾವನೆ ಆಗಿತ್ತು. ಹಾಗಾಗಿ ಕೃಷ್ಣ ಒಂದು ಕೊಟ್ಟ ತಕ್ಷಣ, ಅಂದರೆ ಕಶ್ಮಲ ಅಂದ ತಕ್ಷಣ ಅವನಿಗೀಗ ಭಯ ಶುರುವಾಯಿತು. ಓ ಹೌದು, ಇದು ನಾನಲ್ಲ, ನಾನಲ್ಲ ಅಂದ ತಕ್ಷಣ ಅವನು ಹೇಳ್ತಾ ಇದ್ದಾನೆ, ಹಾಗಿದ್ರೆ ನನಗೆ ನೀನು ದಾರಿ ತೋರಿಸು. ಅಲ್ಲಿ ಮೊದಲನೇ ಅಧ್ಯಾಯದಲ್ಲಿ ನಾನು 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 ಅಂತ ಹೇಳಿದಂತಹ ಅರ್ಜುನ ಎರಡನೇ ಅಧ್ಯಾಯದಲ್ಲಿ ನೀನು ಹೇಗೆ ಹೇಳ್ತೀಯಾ ಹಾಗೆ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅಟ್ the same time ಅವನು ಹೇಳ್ತಾ ಇದ್ದಾರೆ, ಕೃಪಣತೆಯಿಂದ ಅಂದರೆ ಕೃಪೆಯಿಂದ, ದೌರ್ಬಲ್ಯದಿಂದ, ಹಾಗೆಯೇ ಬಾಧಿಸುವ ಸ್ವಭಾವವು ನನಗೆ ತ್ವಾಮ್ ಅಂದರೆ ನಿನ್ನನ್ನು ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಹಾಗಾಗಿ ಧರ್ಮ ಸಮ್ಮೂಢ ಅಂತ ಇಲ್ಲಿ ಒಂದು ಪದವನ್ನು ಬಳಸ್ತಾ ಇದ್ದಾನೆ. ಅಂದರೆ ಅಲ್ಲಿಗೆ ನಾನು ಇಷ್ಟು ದಿನ ಯೋಚನೆ ಮಾಡಿದ್ದು ನೀನು ಕಶ್ಮಲ ಅನ್ನೋದಾದರೆ, ಕೆಟ್ಟದು ಅನ್ನೋದಾದರೆ, ಹಾಗಿದ್ರೆ ನನಗೆ ಧರ್ಮದ ಮಾರ್ಗ ಯಾವುದು ಅಂತ ನೀನು ತಿಳಿಸು. ಅರ್ಜುನನಿಗೆ ಗೊತ್ತು ಅವನು ಧರ್ಮ ಮಾರ್ಗದಲ್ಲೇ ಇದ್ದಾನೆ ಅಂತ. ಆದರೆ ಇಲ್ಲಿ ಯಾಕೆ ಇಷ್ಟೆಲ್ಲ ಭಾವನೆಗಳು ಬರ್ತಾ ಇದೆ ಅಂದರೆ ಅವನು ಆ ಪಂಗಡದಿಂದ ಮಧ್ಯದಲ್ಲಿ ನಿಂತಿದ್ದಾನೆ. ಅಂದರೆ ಧರ್ಮವನ್ನು ಬಿಟ್ಟಿದ್ದಾನೆ, ಅಧರ್ಮಕ್ಕೆ ಹೋಗಿಲ್ಲ. ಅಂದರೆ ಎರಡರ ಮಧ್ಯದಲ್ಲಿ ನಿಂತಿರೋದ್ರಿಂದ ಈಗ ಅವನು ಕೃಷ್ಣನಿಗೆ ಮತ್ತೆ ಶರಣಾಗ್ತಾ ಇದ್ದಾನೆ. ಭಗವಂತ, ನನಗೆ ಯಾವುದು ಧರ್ಮದ ಬಗ್ಗೆ ನನಗೆ ದಿಗ್ಭ್ರಮೆ ಉಂಟಾಗೋಗ್ಬಿಟ್ಟಿದೆ, ನನಗೆ ಅರ್ಥ ಆಗ್ತಿಲ್ಲ ನಾನು ಏನು ಮಾಡಬೇಕು ಅಂತ. ಹಾಗಾಗಿ ನೀನೇ ನನಗೆ ಚೇತಯತ್ ಅಂತ ಅಂದರೆ ಹೃದಯವುಳ್ಳವನು ನಾನು, ನನಗೆ ಧರ್ಮ ಅಥವಾ ಧರ್ಮದ ಮಾರ್ಗ ಅಂತ ಅಂತ ಏನಿದೆ ಆ ಮಾರ್ಗಕ್ಕೆ ನಾನೂ ಸಹ ಬೆಲೆ ಕೊಡ್ತೇನೆ. ಹಾಗಾಗಿ ನೀನು ನನ್ನನ್ನು ಶ್ರೇಯೋಯತ್ ಅಂದರೆ ಈಗ ಹೇಳಬೇಕು ನನಗೆ, ನೀನು ಈಗ ನೀನು ಹೊಡೆದೆ ಅಲ್ವಾ, ಇಲ್ಲಿ ನಾನು ಪದೇ ಪದೇ ಹೊಡೆದೆ ಅನ್ನೋ ಪದನೇ ನಾನು ಬಳಸ್ತೀನಿ, ಯಾರೂ ತಪ್ಪು ತಿಳ್ಕೊಬೇಡಿ. ಅಲ್ಲಿ ಕೃಷ್ಣ ಹೊಡೆದ ಅಂತ ನೀವು ಮತ್ತೆ ಇನ್ನೇನು ಕ್ವಶನ್ ಮಾಡಬೇಡಿ. ಅಂದರೆ ಈಗ ನೀನು ಹೇಳಿದೆ ಅಲ್ವಾ, ನೀನು ಧರ್ಮ ಮಾರ್ಗದಲ್ಲಿದೆಯಾ ಅಂತ ನೀನು ಪ್ರಶ್ನೆ ಮಾಡ್ತಾ ಇದೆಯಾ, ಅಥವಾ ನನ್ನ ಯೋಚನೆಗಳು ನೀನು ಕಶ್ಮಲ ಅಂತ ಹೇಳ್ತಿದ್ಯಾ? ಹಾಗಿದ್ರೆ ನೀನೊಂದು ಕೆಲಸ ಮಾಡು, ನೀನು ಇವಾಗ ನನಗೆ ದಾರಿ ತೋರಿಸು. ಹೇಗೆ ದಾರಿ ತೋರಿಸು? ಸುಮ್ಮನೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಅಂತ ಹೇಳ್ತಾರಲ್ಲ, ಆ ಥರ ನೀನು ದಾರಿ ತೋರಿಸ್ಬೇಡ ನನಗೆ. ನಿನಗೆ ಯಾವುದು ಸರಿ ಅಂತ ಅನಿಸುತ್ತೋ ಅದನ್ನು ನೀನು ಹೇಳಬೇಡ, ನಿನಗೆ ಹೆಂಗೆ ಅನ್ಸುತ್ತೋ ಹಂಗೆ ಮಾಡು ಅಂತ ನೀನು ನನಗೆ ಹೇಳಬೇಡ. ಹಾಗಿದ್ರೆ ಹೇಗೆ ಹೇಳಬೇಕಪ್ಪ ಕೃಷ್ಣ ಅಂತ ಅರ್ಜುನ ಹೇಳ್ತಾ ಇದ್ದಾನೆ ಅಂತ ಅಂದರೆ, ಶಿಷ್ಯತೆ ಅಹಂ ಶಾಧಿ ಅಂತ ಹೇಳ್ತಾನೆ. ಶಾಧಿ ಅಂದರೆ ಬೋಧಿಸು ಅಂತ. ಅಂದರೆ ಒಬ್ಬ ಶಿಷ್ಯನಿಗೆ ಒಬ್ಬ ಗುರು ಹೇಗೆ ಮಾರ್ಗದರ್ಶನವನ್ನು ಕೊಡ್ತಾನೋ ಹಾಗೆ ನೀನು ನನಗೆ ಮಾರ್ಗದರ್ಶನವನ್ನು ಕೊಡು. ಯಾಕೆ ಅಂದರೆ ನನಗೆ ಗೊತ್ತಾಗ್ತಾ ಇಲ್ಲ, ನೀನೇ ಹೇಳ್ದೆ ಅಲ್ವಾ ಇದು ಕಶ್ಮಲವಾದ ಆಲೋಚನೆ ಅಂತ. ಹಾಗಾಗಿ ಈಗ ನನ್ನ ಏನೇನು ಆಲೋಚನೆಗಳಿದೆ ಅಂದರೆ ಮೊದಲನೇ ಅಧ್ಯಾಯದಲ್ಲಿ ನನ್ನ ಯೋಚನೆಗಳು ಏನೇನಿತ್ತೋ ಅದನ್ನೆಲ್ಲ ನಾನು ಬಿಟ್ಬಿಡ್ತೀನಿ, ನೀನು ನನಗೆ ಮಾರ್ಗದರ್ಶನ ನೀಡಬೇಕು. ಯಾವ ರೀತಿ ಮಾರ್ಗದರ್ಶನ ನೀಡಬೇಕಪ್ಪ ಅಂದರೆ ಶಿಷ್ಯನ ಹಾಗೆ ನೀನು ನನ್ನನ್ನು ಶಿಷ್ಯ ಅಂತ ಸ್ವೀಕಾರ ಮಾಡಬೇಕು, ಸ್ವೀಕಾರ ಮಾಡಿ ನನಗೆ ಪರಿಹಾರವನ್ನು ಕೊಡಬೇಕು.
ಅದರ ಜೊತೆಗೆ ಮಾಂ ತತ್ವ ಪ್ರಸನ್ನಂ ಅಂತ ಹೇಳ್ತಿದ್ದಾನೆ. ಅಂದರೆ ನನಗೆ ನಿನಗೆ, ಅಂದರೆ ನಾನೇನಾಗಿದ್ದೀನಿ ಈಗ ನಿನಗೆ ಸಂಪೂರ್ಣವಾಗಿ ಶರಣಾಗ್ತೀನಿ. ಪ್ರಪನ್ನಂ ಅಂದರೆ ಶರಣಾಗತ. ಹಾಗಾಗಿ ಈಗ ನನಗೆ ಗೊತ್ತಿಲ್ಲ, ನಾನು ನಿನಗೆ ಕಂಪ್ಲೀಟಾಗಿ ಸರೆಂಡರ್ ಆಗ್ತೀನಿ, ನೀನು ನನಗೆ ಬುದ್ಧಿ ಹೇಳು, ನನ್ನ ಯೋಚನೆಗಳೇನಿದೆ ಅದೆಲ್ಲದನ್ನು ಬಿಟ್ಬಿಡ್ತೀನಿ. ಹೇಗೆ ಬುದ್ಧಿ ಹೇಳಬೇಕಪ್ಪ ಅಂತಂದರೆ, ಇದು ಸರಿನಾ ಇದು ತಪ್ಪಾ ಅಂತ ನೀನು ನನಗೆ ಪ್ರಶ್ನೆ ಮಾಡಬಾರ್ದು, ಅಡ್ಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಹೇಳಬಾರ್ದು. ಅದರ ಬದಲಿಗೆ ಒಬ್ಬ ಶಿಷ್ಯನಿಗೆ ಒಬ್ಬ ಗುರು ಹೇಗೆ ಹೇಳ್ತಾನೋ ಹಾಗೆ. ಇಲ್ಲಿ ಯಾಕೆ ಒಬ್ಬ ಶಿಷ್ಯನಿಗೆ ಗುರು ಹೇಳಿದ ಹಾಗೆ ಅಂತ ಹೇಳ್ತಿದ್ದಾನೆ ಅಂತಂದರೆ, ಒಬ್ಬ ಗುರುವಿನ ಸ್ಥಾನದಲ್ಲಿ ಇರುವವನು ಏನಾದರೂ ಹೇಳಿದ್ರೆ ಶಿಷ್ಯಂದ್ರು ಇಲ್ಲ ಅಂತಾರ? ಇಲ್ಲ ಅನ್ನಲ್ಲ. ಸಪೋಸ್ ನಾವೆಲ್ಲ ಚಿಕ್ಕ ಮಕ್ಕಳಾಗ್ಬಿಡೋಣ. ಚಿಕ್ಕ ಮಕ್ಕಳಾದಾಗ ನಾವು ಸ್ಕೂಲ್ಗೆ ಹೋದಾಗ ಹೋಮ್ವರ್ಕ್ ಮಾಡ್ಕೊಂಬನ್ನಿ ಅಷ್ಟೇ ಅವ್ರು ಹೇಳ್ತಾ ಇದ್ದಿದ್ದು. ನಾವು ಮಾಡ್ಕೊಂಡು ಹೋಗ್ತಿದ್ವೋ, ಮಾಡ್ಕೊಂಡು ಹೋಗ್ತಾ ಇರ್ತಿದ್ವೋ. ಅಮ್ಮ ಏನಾದರೂ ಬೇಡ ಬಾ ಫಂಕ್ಷನ್ಗೆ ಅಂದ್ರೂ ಇಲ್ಲ ಅಮ್ಮ ಮ್ಯಾಮ್ ಬೈತಾರೆ, ನಾನು ಹೋಮ್ವರ್ಕ್ ಮಾಡ್ಕೊಂಡು ಹೋಗಲೇಬೇಕು. ಈಗಿನ ಮಕ್ಕಳು ಮಾರ್ಕ್ಸ್ ಕಟ್ ಮಾಡ್ತಾರೆ ಅಂತ ಬರ್ಕೊಂಡು ಹೋಗ್ತಾರೆ. ಆದರೆ ನಮ್ಮ ಅಂದರೆ 90s kids ಏನಿದ್ದೀವಿ ನಾವು ಹೆದರ್ಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ವಿ. ಟೀಚರ್ ಏನಾದರೂ ಅಪ್ಪಿ ತಪ್ಪಿ ನೀನು ಆಯಿಲ್ ಐಟಮ್ಸ್ ತಿನ್ನಬೇಡ ಅಂತಂದರೆ ಮನೇಲಿ ಹಬ್ಬ ಇದ್ದಿದ್ರೂ ನಾವು ತಿಂತಾ ಇರಲಿಲ್ಲ. ಏಕೆಂದರೆ ಮ್ಯಾಮ್ ಬೈತಾರೆ, ಮ್ಯಾಮ್ ಹೇಳಿದ್ದಾರೆ, ಮ್ಯಾಮ್ ಹೇಳಿದ್ಮೇಲೆ ಮುಗ್ದೋಯ್ತು. ಅಂದರೆ ಆ ಮುಗ್ಧತೆ ಇರುತ್ತೆ. ಅದ್ರ ಜೊತೆಗೆ ಅವ್ರು ಏನೇ ಹೇಳಿದ್ರು ಗುರುವಿನ ವಾಕ್ಯ ವೇದವಾಕ್ಯ ಅನ್ನುವುದು ಶಿಷ್ಯರ ತಲೆಯಲ್ಲಿ ಇದ್ದಾಗ ಗುರು ಹೇಳಿದ್ದೆಲ್ಲದೂ ಸರಿ ಅಂತ ಅನಿಸುತ್ತೆ. ಹಾಗಾಗಿ ಇಲ್ಲಿ ಅರ್ಜುನನೂ ಅಷ್ಟೇ ಅದೇ ಹೇಳ್ತಾ ಇದ್ದಾನೆ, ನಾನು ನಿನಗೆ ಶಿಷ್ಯನಾಗ್ತೀನಿ, ಶಿಷ್ಯನ ಜೊತೆ ಸಂಪೂರ್ಣವಾಗಿ ಶರಣಾಗ್ತೀನಿ. ನಾವು ಅಷ್ಟೇ, ಭಗವಂತ ನನಗೇನೂ ಗೊತ್ತಿಲ್ಲ, ನನ್ನ ಯೋಚನೆಗಳು ಸಹ ಅರ್ಜುನನ ಹಾಗೆ ಕಶ್ಮಲ ಯೋಚನೆಗಳಿರ್ಬೋದೇನೋ. ಯಾಕೆಂದರೆ ನಾನು ಭೌತಿಕ ಚಟುವಟಿಕೆಗಳನ್ನು ಮಾಡಬೇಕಾದ್ರೆ ಅಥವಾ ನಾನು ಈ ರೀತಿಯಾದಂತಹ ಸಮಾಜದ ವ್ಯವಸ್ಥೆಯಲ್ಲಿ ಇರುವಾಗ ನಾನು ಯಾವುದು ಸರಿ ಇದೆ ಯಾವುದು ತಪ್ಪಿದೆ ನನಗೂ ಸಹ ಗೊತ್ತಿಲ್ಲ. ನನ್ನನ್ನು ಕ್ಷಮಿಸಿ ನೀನು ನನಗೆ ಸರಿಯಾದ ಮಾರ್ಗ ಯಾವ ರೀತಿ ಗುರುವಾಗಿ ನಾನು ಅದಕ್ಕೆ ನಾನು ಈವನ್ ಅಂದರೆ ತುಂಬ ಜನ ಇಲ್ಲಿ ಹಳೆಯ ಸ್ಟೂಡೆಂಟ್ಸ್ ಇರೋದ್ರಿಂದ ನಾನು ಮೊದಲಿಂದ ಹೇಳ್ತಾ ಇರೋದು ಅದನ್ನೇ, ಗುರು ಅಂತ ದಯವಿಟ್ಟು ಯಾರಿಗೂ ಕರಿಬೇಡಿ, ಗುರು ಒಬ್ಬನೇ, ಅವನು ಕೃಷ್ಣ. ಯಾಕೆಂದರೆ ನಾವು ಅವನಿಗೆ ಸಂಪೂರ್ಣವಾಗಿ ಶರಣಾದಾಗ ಅವನು ನಮಗೆ ದಾರಿ ತೋರಿಸ್ತಾನೆ.
ಈಗ ಈಗಿನ ಕಾಲದ ಕೆಲವರು ಗುರು ಎಂದು ಹೇಳುವ ಮಾನವರು ಹೇಗಿದ್ದಾರೆ ಅಂದರೆ, ಇಲಿ, ನಾವೆಲ್ಲ ಇಲಿಗಳು ಅಂದ್ಕೊಳ್ಳೋಣ. ಇಲಿಗಳು ಹೋಗ್ಬಿಟ್ಟು ನಮ್ಗೆ ಹಿಂಗೆ ಬೆಕ್ಕಿಂದ ಸಮಸ್ಯೆ ಆಗ್ತಿದೆ, ಪ್ಲೀಸ್ ನಮ್ಗೆ ಏನಾದ್ರು ಪರಿಹಾರ ಕೊಡಿ ಪರಿಹಾರ ಕೊಡಿ ಅಂತ ಕೇಳ್ತೀವಿ. ಆಗ ಗುರುಗಳು ಪರಿಹಾರ ಕೊಡ್ತಾರೆ. ಏನು ಗೊತ್ತಾ? ಅಯ್ಯೋ ತುಂಬ ಸಿಂಪಲ್ ರೀ, ಬೆಕ್ಕಿನ ಕತ್ತಿಗೆ ಗಂಟೆ ಕಟ್ಬಿಟ್ರಾಗೋಯ್ತು. ಕಟ್ಟೋರು ಯಾರು ಅಲ್ವಾ? ಗುರು ಕಟ್ತಾನ ಅಂತ ನೋಡೋಕಾದ್ರೆ ಕಟ್ಟಲ್ಲ. ಯಾಕೆ ಹೇಳಿ? ಅವನೂ ಸಹ ನಮ್ಮ ಹಾಗೆ ಒಂದು ಇಲಿಯಾಗಿರ್ತಾನೆ. ನಾವು ದೊಡ್ಡ ಇಲಿಗೆ ಹೋಗಿ ಕೇಳ್ತಾ ಇದ್ದೀವಿ ಅಷ್ಟೇ, ನನಗೊಂಚೂರು ಪರಿಹಾರ ಕೊಡ್ತೀಯಾ, ನಂಗೆ ಬೆಕ್ಕಂದರೆ ಭಯ ಬೆಕ್ಕಂದರೆ ಭಯ ಅಂತ. ದಯವಿಟ್ಟು ಇಲ್ಲಿ ಯಾರಾದರೂ ನೀವು ಮಾನವರನ್ನು ಆರೋಧಿಸೋದಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಸೌಮ್ಯ ಮ್ಯಾಮ್ ಹಿಂಗೆ ಹೇಳ್ತಾ ಇದ್ದಾರೆ ಅಂತ. ಅಂದರೆ ನಾವು ಯಾಕೆ ಕೃಷ್ಣನನ್ನು ಗುರುವಾಗಿ ಸ್ವೀಕಾರ ಮಾಡಬೇಕು ಅಂದರೆ, ಅವನು ಅರ್ಜುನನಿಗೆ ಇದ್ದಂತಹ ಆ ರೀತಿಯಾದಂತಹ ಮನಸ್ಥಿತಿಯನ್ನೇ ಪರಿವರ್ತನೆ ಮಾಡಿದ್ದಾನೆ ಅಂದರೆ ನಮ್ಮನ್ನು ಪರಿವರ್ತನೆ ಮಾಡೋದಿಲ್ವಾ? ಯೋಚನೆ ಮಾಡಿ. ಹಾಗಾಗಿ ಇಲ್ಲಿ ಇವನೂ ಸಹ ಅದೇ ಹೇಳ್ತಾ ಇದ್ದಾನೆ, ನಾನು ಈ ಅಂದರೆ ನಾನು ನಿನಗೆ ಸಂಪೂರ್ಣವಾಗಿ ಶಿಷ್ಯನಾಗಿ ಬದಲಾಗ್ತೀನಿ, ನೀನು ನನಗೆ ಗುರುವಾಗಿ ಮಾರ್ಗದರ್ಶಕನಾಗು. ಅವನು ಗುರುವಾಗಿ ಮಾರ್ಗದರ್ಶಕನಾದರೆ ಏನೆಲ್ಲ ಆಗುತ್ತೆ ಅಂತ ಇನ್ನು ಮುಂದೆ ಹೇಳ್ತಾ ಇದ್ದಾನೆ. ನೀನು ಖಂಡಿತವಾಗಿ ನೀನು ಈ ಕೆಲಸವನ್ನು ಮಾಡ್ತೀಯಾ. 8ನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ ಅರ್ಜುನ, ನ ಹಿ ಪಶ್ಯಾಮಿ ಅಂದರೆ ಇಲ್ಲ, ನೀನು ಖಂಡಿತವಾಗಿ ನಾನು ನೋಡ್ತೇನೆ ನನ್ನನ್ನು, ಮಮ ಅಂದರೆ ನನ್ನನ್ನು, ನೀನು ಯಾವುದೇ ಕಾರಣಕ್ಕೂ ನನ್ನನ್ನು ದೂರ ಮಾಡಬಾರ್ದು. ದೂರ ಮಾಡದೆ ನನ್ನನ್ನು ನೀನು ಹಿಡಿದು, ಅಂದರೆ ಯಾವುದು ದುಃಖವನ್ನು, ದೋಷಗಳನ್ನು, ಇಂದ್ರಿಯ ನಿಗ್ರಹಗಳನ್ನು, ಹಾಗೆಯೇ ನಮ್ಮ ಅಂದರೆ ಭೂಮಿಯ ಮೇಲೆ ವೈರಿಗಳನ್ನು, ಯಾಕೆಂದರೆ ನಮಗೆ ಇಲ್ಲಿ ಭೂಮಿ ಮೇಲೆ ಯಾರು ವೈರಿಗಳು ಅಥವಾ ಯಾರು ದೇವತೆಗಳು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನೀನು ನನಗೆ ಆಧಿಪತ್ಯವನ್ನು, ಅಂದರೆ ನೀನು ಯಾವುದು ಸರಿ, ಹೌದು ನೀನು ಈ ಯುದ್ಧ ಮಾಡಿ ಈ ಆಧಿಪತ್ಯವನ್ನು ಅಂದರೆ ಭೂಮಿಯ ಆಧಿಪತ್ಯವನ್ನು ಪಡಿ ಅಂತ ಅಂದ್ರೂ ನನಗೇನೂ ಬೇಜಾರಿಲ್ಲ, ನಾನು ಈ ಕೆಲಸವನ್ನು ಮಾಡ್ತೀನಿ. ಇಲ್ಲಿ ಯಾಕೆ ಭೂಮಿಯ ಆಧಿಪತ್ಯ ಅಂತ ಹೇಳ್ತಿದ್ದಾನೆ ಅಂದರೆ, ಅಲ್ಲಿ ಕುರುಕ್ಷೇತ್ರ ಯುದ್ಧನೇ ಆಗ್ತಾ ಇದ್ದಿದ್ದರಿಂದ ಅಲ್ಲಿ ಅವನಿಗೆ ಗೊತ್ತಾಗ್ತಾ ಇಲ್ಲ ನಾನು ಕೌರವರ ವಿರುದ್ಧ ಯುದ್ಧ ಮಾಡಬೇಕಾ ಮಾಡಬಾರ್ದಾ. ಹಾಗಾಗಿ ನನ್ನ ಇಂದ್ರಿಯಗಳನ್ನು, ಅಂದರೆ ಈ ಇಂದ್ರಿಯಗಳು ಏನಿದೆ ಇದು ಸೊರಗ್ತಾ ಇರುತ್ತೆ.
ಈಗ ಅವನ ಆಲೋಚನೆಗಳೇನಿತ್ತು ಅದೇ ರೀತಿ ನಮ್ಮ ಆಲೋಚನೆಯೂ ಇದೆ. ಹೇಗಪ್ಪ ಅಂತಂದರೆ, ಯಾವುದು ನಾವು ಯಾವ ಮಾರ್ಗದಲ್ಲಿ ನಾವು ಹೋಗಬೇಕು. ಏಕೆಂದರೆ ಈಗ ಉದಾಹರಣೆ ಸರ್ಕಲಲ್ಲಿ ಮಧ್ಯೆ ನಿಂತು ಬಿಟ್ಟಿರ್ತೀವಿ, 5-6 ರೋಡ್ ಇರುತ್ತೆ. ಅವು ನಾವು ಫೋನ್ ಮಾಡ್ತಾ ಇರ್ತೀವಿ ಫ್ರೆಂಡಿಗೆ, ನಾನು ಇಲ್ಲೇ ಸರ್ಕಲಲ್ಲಿದ್ದೀನಿ, ನನಗೆ ಎಲ್ಲಿ ಬರಬೇಕಂತ ಗೊತ್ತಾಗ್ತಿಲ್ಲ, ಎಲ್ಲಿ ಬರಬೇಕಂತ. ಅವ್ರು ಹೇಳ್ತಾ ಇರ್ತಾರೆ, ನೀನು ಯಾವ ಕಡೆಯಿಂದ ಬಂದೆ ಹೇಳು, ನೀನು ಆ ಕಡೆಯಿಂದ ಬಂದರೆ ರೈಟ್ ಸೈಡಲ್ಲಿ ಮೊದಲನೇ ಕ್ರಾಸಲ್ಲೇ ತಗೋ, ಅಥವಾ ಅಲ್ಲೇನೋ ಒಂದು ಅಂಗಡಿ ಬೋರ್ಡ್ ಇದೆ ನೋಡು, ಆ ಥರ ಹೇಳ್ತಾರಲ್ವಾ. ಆ ರೀತಿ ಇಲ್ಲಿ ಇವನಿಗೂ ಸಹ ನನಗೆ ಯಾವ ಮಾರ್ಗದಲ್ಲಿ ಹೋಗಬೇಕು ಹಾಗೂ ಈ ಭೂಮಿಯನ್ನು ಸಮೃದ್ಧಗೊಳಿಸ್ಬೇಕು. ಏಕೆಂದರೆ ಅವನು ಧರ್ಮ ಮಾರ್ಗದಲ್ಲಿ ಇದ್ದಾಗ ಮಾತ್ರ ಆ ಸಮೃದ್ಧತೆಯನ್ನು ಕಾಣ್ತಾ ಹೋಗುತ್ತೆ. ಹಾಗಾಗಿ ನನಗೆ ಈ ಸ್ವರ್ಗದಲ್ಲಿನೋ ಅಥವಾ ನರಕದಲ್ಲೋ ಅಥವಾ ಏನಾಗುತ್ತೆ ನನಗೇನೂ ಗೊತ್ತಿಲ್ಲ, ನನ್ನನ್ನು ನೀನು ಗುರುವಾಗಿ, ಅಂದರೆ ನೀನು ನನಗೆ ಗುರುವಾಗಿ ನಿಂತು ನನಗೆ ಯಾವ ಮಾರ್ಗದರ್ಶನದಲ್ಲಿ ಹೋಗಬೇಕು ಅಂತ ದಯವಿಟ್ಟು ನನಗೆ ಹೇಳು ಅಂತ ಇಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ. ಅದನ್ನೇ ಸಂಜಯ ಮತ್ತೆ ಉಳಿದ ಎರಡು ಶ್ಲೋಕದಲ್ಲಿ ಸಂಜಯ ಹೇಳ್ತಾನೆ, ಅಂದರೆ ಹೀಗೆಲ್ಲ ಆಗ್ತಿದೆ ಅಂತ. ಇಲ್ಲಿ ಯಾಕೆ ನಮಗೆ ಈ ರೀತಿಯಾದಂತಹ ಗೊಂದಲಗಳು ಬರುತ್ತೆ ಅಂತ ನಾವೇನಾದರೂ ನೋಡೋದಾದರೆ, ಹುಟ್ಟು, ಸಾವು, ಮುಪ್ಪು, ರೋಗಗಳು ಎಲ್ಲವೂ ಸಹ ಈ ದೇಹಕ್ಕೆ ಬರುತ್ತೆ. ಈ ದೇಹ ಪಂಚಭೂತಗಳಿಂದ ಆಗಿದೆ. ಇಲ್ಲಿ ಯಾಕೆ ಅರ್ಜುನನ ಬಿಟ್ಟು ಈ ಪಂಚಭೂತಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದಾಗ, ನಮಗೆ ಗೊತ್ತಿಲ್ಲ ನಾವು ಹೋದ ಜನ್ಮದಿಂದ ಏನು ಬ್ಯಾಗೇಜ್ ತೊಗೊಂಡು ಬಂದಿದ್ದೀವಿ ಅಂತ. ಹಾಗಾಗಿ ಇಲ್ಲಿ ಅರ್ಜುನನಿಗೆ ಇರುವಂತಹ ಗೊಂದಲಗಳೇ ನಮಗೂ ಸಹ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಇಲ್ಲಿ ಅರ್ಜುನನ ಗೊಂದಲದ ಜೊತೆ ಇವತ್ತಿನ ದಿನ ವಿಶೇಷನೂ ಎಷ್ಟು ಚೆನ್ನಾಗಿದೆ ಅಂತಂದರೆ, ಉತ್ವಾನ ದ್ವಾದಶಿ. ಎಲ್ಲರೂ ತುಳಸಿ ಹಬ್ಬ ಮಾಡಿದ್ರಿ ಅಂತ ಅನ್ಕೊತೀನಿ. ಬೆಳಗ್ಗೆ ತುಳಸಿ ಹಬ್ಬ ಮಾಡಿದಾಗ ನನಗೆ ನಿನ್ನೆಯಿಂದ ತುಂಬ ತಲೆಯಲ್ಲಿ ಓಡ್ತಾ ಇದ್ದಂತಹ ವಿಷಯ, ಹಾಗಾಗಿ ನಿಮ್ಮೊಟ್ಟಿಗೆ ಇದನ್ನು ಶೇರ್ ಮಾಡಲೇಬೇಕು ಅಂತಲೇ ಇವತ್ತು ಅರ್ಧ ಕ್ಲಾಸ್ ತಗೊಂಡಿದ್ದು. ತುಳಸಿ ಹಾಗೂ ಸಾಲಿಗ್ರಾಮದ ವಿವಾಹ ಅಥವಾ ತುಳಸಿ ಹಾಗೂ ವಿಷ್ಣುವಿನ ವಿವಾಹ ಅಂತ ತಗೋಬಹುದು. ಯಾರು ಈ ತುಳಸಿ, ಯಾರು ಈ ವಿಷ್ಣು ಅಂತ ನಾವೇನಾದರೂ ನೋಡೋದಾದರೆ, ತುಳಸಿ ಮೊದಲ ಹೆಸರು ಬೃಂದ ಅಂತ. ಆ ಬೃಂದ ಎಲ್ಲಿದ್ಲಪ್ಪ ಅಂತ ಅಂದರೆ ಗೋಲೋಕದಲ್ಲಿದ್ಲು ಅಂತ ಹೇಳ್ತಾರೆ. ಅಂದರೆ ಇದು ಮೊದಲು ಶುರು ಆಗೋದು ಗೋಲೋಕದಿಂದ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ಅನ್ಕೊತೀನಿ. ರಾಧೆ ಮೊದಲು ಭೂಲೋಕಕ್ಕೆ ಹೋಗ್ತಾಳೆ. ರಾಧೆ ಭೂಲೋಕಕ್ಕೆ ಹೋದಾಗ ಕೃಷ್ಣ ನಿಜವಾಗ್ಲೂ ಗೋಲೋಕದಲ್ಲಿ ಅಳ್ತಾ ಇರ್ತಾನಂತೆ.
ನನ್ನ ಜನ್ಮ ಇನ್ನೂ ಆಗಿಲ್ಲ ಭೂಮಿ ಮೇಲೆ ಅಂತ. ಆಗ ಬೃಂದ ಆ ಸಖಿಯರಲ್ಲಿ, ಗೋಪಿಕೆಯರಲ್ಲಿ ಒಬ್ಬಳು, ಅವಳು ಹೇಳ್ತಾಳೆ, ನಾನು ನಿನ್ನನ್ನು ರಾಧೆಯಷ್ಟೇ ಪ್ರೀತಿಸ್ತಾ ಇದ್ದೀನಿ, ಹಾಗಾಗಿ ನೀನು ಮತ್ತೆ ರಾಧೆಯನ್ನು ಪಡೆಯೋವರೆಗೂ ನಿನ್ನನ್ನು ಮದುವೆ ಆಗ್ಬೋದಲ್ವಾ ಅಂತ ಕೇಳ್ತಾಳಂತೆ. ಆಗ ಅವನು ಹೇಳ್ತಾನೆ, ಇಲ್ಲ, ನಾನು ನಿನ್ನನ್ನು ಮದುವೆ ಆಗೋದಕ್ಕಾಗೋದಿಲ್ಲ, ಇಲ್ಲ, ನಾನು ನಿನ್ನನ್ನು ನಿಜವಾಗ್ಲೂ ತುಂಬ ಪ್ರೀತಿಸ್ತೀನಿ, ರಾಧೆಯಷ್ಟೇ ಪ್ರೀತಿಸ್ತೀನಿ. ಆಗ ಕೃಷ್ಣ ಹೇಳ್ತಾನೆ, ಅಪ್ಪಿತಪ್ಪಿ ನಾನು ನಿನ್ನನ್ನು ಏನಾದ್ರು ವಿವಾಹ ಆಗಿಬಿಟ್ರೆ, ನಿನ್ನನ್ನು ಯಾರು ಅಪವಿತ್ರ ಅಂದ್ಬಿಟ್ರೆ ಏನು ಮಾಡ್ತೀಯ? ಅದೇ ಸಂದರ್ಭದಲ್ಲಿ ಅವನ ಭಕ್ತ ಸಹ ಬೃಂದಾಳನ್ನು ಪ್ರೀತಿಸ್ತಾ ಇರ್ತಾನಂತೆ. ಅವನ ಪ್ರೀತಿನೂ ಸಹ ಅಷ್ಟೇ ಪವಿತ್ರವಾಗಿರುತ್ತಂತೆ. ಆಗ ಅವನೂ ಸಹ ಕೃಷ್ಣನನ್ನು ಬಂದು ಕೇಳ್ತಾನಂತೆ, ನಾನು ಬೃಂದಾಳನ್ನು ಮದುವೆ ಆಗಬೇಕು, ಅವಳು ಎಷ್ಟು ಪವಿತ್ರಳು ಅಂದರೆ ಆ ಪವಿತ್ರತೆಯಿಂದ ನಾನು ಹೆಸರಾಗಬೇಕು ಅಂತ ಅವನು ಕೇಳ್ತಾನಂತೆ. ಇಬ್ಬರಿಗೂ ಸಹ ಅವನು ಅಂದರೆ ಇಬ್ಬರು ಬೇರೆ ಬೇರೆ ಮಾತಾಡ್ತಾರೆ, ಇಬ್ಬರಿಗೂ ತಥಾಸ್ತು ಅಂತ ಹೇಳ್ತಾನೆ. ಸಮಯ ಕಳೆಯುತ್ತೆ, ಕೃಷ್ಣ ಭೂಮಿ ಮೇಲೆ ಕೃಷ್ಣನಾಗಿ ಅಂದರೆ ಭಗವಂತ ಕೃಷ್ಣನಾಗಿ ಜನಿಸಿದ್ರೆ ಅವನ ಭಕ್ತ ಜಲಂಧರನಾಗಿ ಹುಟ್ಟುತ್ತಾನೆ. ಆ ಜಲಂಧರ ಹುಟ್ಟಿದ ತಕ್ಷಣ ದೇವತೆಗಳಿಗೆ ಭಯ ಆದರೆ ಅಸುರರಿಗೆಲ್ಲ ತುಂಬ ಖುಷಿಯಾಗುತ್ತಂತೆ. ಯಾಕೆಂದರೆ ನಮ್ಮನ್ನು ಕಾಪಾಡುವಂತಹ ದೈವ ಬಂದ ಅಂತ. ಅವನ ಹೆಂಡತಿಯೇ ಬೃಂದ. ಅವನಿಗೆ ಶಕ್ತಿ ಸಿಗ್ತಾ ಇರುತ್ತೆ. ಎಲ್ಲಿಂದ ಶಕ್ತಿ ಸಿಗ್ತಾ ಇರುತ್ತಪ್ಪ ಅಂದರೆ ಬೃಂದಾಳಿಂದ ಶಕ್ತಿ ಸಿಗ್ತಿರುತ್ತಂತೆ. ಅವಳು ಅಷ್ಟು ಪಾತಿವ್ರತ್ಯಕ್ಕೆ ಹೆಸರಾಗಿರ್ತಾಳೆ. ಹಾಗಾಗಿ ಅವಳಿಂದ ಅವನಿಗೆ ಶಕ್ತಿ ಸಿಗ್ತಾ ಇರುತ್ತೆ. ಇದನ್ನು ತಡಿಲೇಬೇಕು ಅಂದಾಗ ದೇವತೆಗಳೆಲ್ಲ ಕೃಷ್ಣನೇ ಬಂದು ಕೇಳ್ತಾರೆ, ನಮ್ಮನ್ನು ಕಾಪಾಡು ಅಂತ. ಆದರೆ ಕೃಷ್ಣನ ಅವತಾರದಲ್ಲೇ ಬೃಂದಾಳನ್ನು ನೋಡಿದರೂ ಸಹ ಅವಳನ್ನು ಮುಟ್ಟೋದಿಕ್ಕೆ ಆಗೋದೇ ಇಲ್ಲ. ಯಾಕೆ ಅಂದರೆ ಅವಳು ಅಷ್ಟು ಪತಿವ್ರತೆ ಆಗಿರ್ತಾಳೆ. ಹಾಗಾಗಿ ಅವನಿಗೂ ವಿಧಿ ಇಲ್ಲದೆ ಜಲಂಧರನ ವೇಷದಲ್ಲೇ ಹೋಗ್ತಾನೆ. ಹೋದಾಗ ಅವಳು ಪತಿಯನ್ನು ಮರೆತು ಇವನೇ ಪತಿ ಅಂತ ಹೇಳಿ ಪ್ರೀತಿಸೋದಕ್ಕೆ ಶುರು ಮಾಡಿಬಿಡ್ತಾಳೆ. ಅಂದರೆ ಕೃಷ್ಣನನ್ನು ಪ್ರೀತಿಸೋದಕ್ಕೆ ಶುರು ಮಾಡ್ತಾಳೆ. ಆದರೆ ಕೃಷ್ಣನ ಉದ್ದೇಶ ಒಂದೇ ಆಗಿರುತ್ತೆ, ಅವನು ಎಷ್ಟು ದುಷ್ಟ ಅಂತ ಅವಳಿಗೆ ತೋರಿಸ್ಬೇಕು ಅಂತ. ಆದರೆ ಅದು ತೋರಿಸುವ ಅಷ್ಟರಲ್ಲೇ ಅವಳಿಗೆ ಗೊತ್ತಾಗೋಗುತ್ತೆ ಇದು ನನ್ನ ಗಂಡ ಅಲ್ಲ ಅಂತ. ಹಾಗಾಗಿ ಅವಳು ಮತ್ತೆ ಅವನ ಪತಿಯನ್ನು ರಕ್ಷಣೆ ಮಾಡೋ ಅಷ್ಟರಲ್ಲಿ ದೇವತೆಗಳು ಅವನ ಶಕ್ತಿ ಕುಂದೋಗಿರುತ್ತೆ. ಹಾಗಾಗಿ ಅವನನ್ನು ಸಂಹಾರ ಮಾಡಿಬಿಡ್ತಾರೆ. ಸಂಹಾರ ಮಾಡಿದ ತಕ್ಷಣ ಬೃಂದಾಳಿಗೆ ತುಂಬ ದುಃಖ ಆಗುತ್ತೆ. ಅವಳು ಪತಿವ್ರತೆ ಆಗಿರೋದ್ರಿಂದ ನೀನು ಕಲ್ಲಾಗ್ಬಿಡು ಅಂತ ಹೇಳಿ ಶಾಪ ಕೊಟ್ಬಿಡ್ತಾಳೆ. ಆ ಕಲ್ಲೇ ಸಾಲಿಗ್ರಾಮ ಅಂತ ಹೇಳ್ತಾರೆ. ಆದರೆ ಅವನಿಗೂ ಸಹ ಒಂದು ನೋವಿರುತ್ತೆ, ನನ್ನಿಂದ ಇವಳು ಈ ರೀತಿ ಅಪವಿತ್ರ ಅಂತ ಅನ್ನಿಸ್ಕೋಬಾರ್ದು ಅಂತಲೇ ಅವನ ಕಣ್ಣೀರಿನಿಂದ ಹಾಗೂ ಅವಳ ಆತ್ಮದಿಂದ ಹುಟ್ಟಿದಂತಹ ಗಿಡವೇ ತುಳಸಿ ಗಿಡ, ಅಂದರೆ ಬೃಂದ ಅಂತಲೇ ಹೇಳ್ತಾರೆ. ಅವನು ಹೇಳ್ತಾನೆ, ನೀನು ಬೃಂದಳಾಗಿ ಅಂದರೆ ತುಳಸಿಯಾಗಿ ಪ್ರತಿ ಮನೆಯಲ್ಲೂ ನೀನು ಪೂಜೆಗೆ ಒಳಗಾಗ್ತೀಯಾ ಅಂತ ಹೇಳ್ತಾನೆ. ಆಗ ಇಲ್ಲ, ನನ್ನನ್ನು ಯಾರು ಸ್ವೀಕಾರ ಮಾಡ್ತಾರೆ, ಗಂಡ ಇದ್ದು ನಿನ್ನನ್ನು ನಾನು ಮುಟ್ಟಿದ್ದೀನಿ ಅಂದಾಗ ನಾನು ಅಪವಿತ್ರ ಆಗಿಬಿಟ್ಟೆ ಅಂತ ಅವಳು ಜೋರಾಗಿ ಅತ್ತಾಗ ಅವನು ಹೇಳ್ತಾನೆ, ಇಲ್ಲ, ನಿನ್ನನ್ನು ಪವಿತ್ರರಲ್ಲಿ ಪವಿತ್ರ ಅಂತ ಹೇಳ್ತಾರೆ, ಅಷ್ಟೇ ಇಲ್ಲ, ನೀನಿಲ್ಲದೆ ಪವಿತ್ರವಾದ ಯಾವುದೇ ಕಾರ್ಯವೂ ಸಹ ಆಗೋದಿಲ್ಲ, ಅದಕ್ಕೆ ನಾನು ನಿನ್ನನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ನೀನು ಪ್ರತಿ ಮನೆಯಲ್ಲಿ ನೀನು ಗಿಡವಾಗಿರು, ಸಸ್ಯವಾಗಿರು ಅಂತ ಹೇಳಿ ಆಶೀರ್ವಾದ ಮಾಡಿ ಮೊದಲನೆಯದ ತುಳಸಿಯನ್ನು ಕೃಷ್ಣನೇ ಸ್ವೀಕಾರ ಮಾಡ್ತಾನಂತೆ, ಸೇವನೆ ಮಾಡ್ತಾನಂತೆ. ಹಾಗಾಗಿ ತುಳಸಿ ಇಲ್ಲದ ಪೂಜೆಯ ಹರಿವಲ್ಲನು ಅಂತ ಹೇಳ್ತಾರೆ. ನೀವೇನೇ ಎಷ್ಟೇ ಲಕ್ಷಾಂತರ ರೂಪಾಯಿ ಹೂ ಹಾಕಿದ್ರೂ ಒಂದು ತುಳಸಿ ಇಲ್ಲ ಅಂತ ಅಂದರೆ ಹರಿ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಅಂದರೆ ಇದು ನಮಗೆ ಸಾಮಾನ್ಯ ಪೂಜೆ, ಸಾಮಾನ್ಯ ಇದು ಅಂತ ಅನ್ಸಿದ್ರು ಪ್ರತಿ ಮನೆಯಲ್ಲಿ ವಿಷ್ಣು ಆಹ್ವಾನ ಆಗೋದಿಲ್ಲ ಅಂತ ಹೇಳಿ ದಾಂಡಕಿ ನದಿಯಲ್ಲಿ, ಅಂದರೆ ನೇಪಾಳದಲ್ಲಿ ಹರಿಯುವ ದಾಂಡಕಿ ನದಿಯಲ್ಲಿ ಒಂದು ಶಿಲೆ ಸಿಕ್ಕುತ್ತೆ. ಆ ಶಿಲೆನೇ ಸಾಲಿಗ್ರಾಮ ಅಂತಾರೆ. ವಿಷ್ಣು ಸಾಲಿಗ್ರಾಮವನ್ನು ಪ್ರತಿ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ಯಾರ ಮನೆಯಲ್ಲಿ ಸಾಲಿಗ್ರಾಮ ಇರುತ್ತೋ ಅವ್ರ ಮನೇಲಿ ಸ್ವಲ್ಪ ಮಡಿ, ಮೈಲಿಗೆ, ಹಾಗೆ ಪ್ರತಿದಿನ ನೈವೇದ್ಯ ಎಲ್ಲವೂ ಸಹ ನಡೆಯುತ್ತೆ. ಆದರೆ ನನಗೆ ಕಾಡಿದಂತಹ ಪ್ರಶ್ನೆ ಏನು ಅಂದರೆ, ಕಲ್ಲಾಗು ಅಂತ ಶಾಪ ಕೊಟ್ಟ ತುಳಸಿಯನಿಗೆ ಪವಿತ್ರಳಾಗುವಂಥ ವರ ಕೊಟ್ಬಿಟ್ಟ. ನಾನು ನೆನ್ನೆ ಕವನ ಬರೆದಾಗ ಅದನ್ನು ಬರೆದಿದ್ದೆ. ಹಾಗಿರ್ಬೇಕಾದ್ರೆ ಶಾಪ ಕೊಟ್ಟವ್ರನ್ನೇ ಭಗವಂತ ಸ್ವೀಕಾರ ಮಾಡೋರನ್ನ ನಾವು ಪ್ರೀತಿಸ್ತೀವಿ ಅಂದಾಗ ನಮ್ಮನ್ನು ಸ್ವೀಕಾರ ಮಾಡೋದಿಲ್ವಾ? ಖಂಡಿತವಾಗ್ಲೂ ಸ್ವೀಕಾರ ಮಾಡ್ತಾನೆ, ಸ್ವಲ್ಪ ಸಮಯ ತಗೊಳ್ತಾನೆ ಅಷ್ಟೇ. ನಮ್ಮನ್ನು ಸಹ ಪರೀಕ್ಷೆ ಮಾಡ್ತಾನೆ. ಹೇಗೆ ಅರ್ಜುನನನ್ನು ಪರೀಕ್ಷೆ ಮಾಡಿದ ಕೃಷ್ಣ ಹಾಗೆ ನಮ್ಮನ್ನೂ ಸಹ ಪರೀಕ್ಷೆ ಮಾಡ್ತಾ ಇದ್ದಾನೆ. ಮೊದಲನೇ ಅಧ್ಯಾಯದಲ್ಲಿ ನಾನು ಹೇಳಿದ್ದೇ ಸರಿ ಅಂತ ಹೇಳ್ತಿದ್ದಂತಹ ಅರ್ಜುನ ಎರಡನೇ ಅಧ್ಯಾಯದಲ್ಲಿ ತಂದೆ ನನಗೆ ಗೊತ್ತಾಗ್ತಾ ಇಲ್ಲ, ನನ್ನನ್ನು ನೀನು ಶಿಷ್ಯನನ್ನಾಗಿ ಸ್ವೀಕಾರ ಮಾಡು ಅಂತ ಹೇಳ್ತಿದ್ದಾನೆ. ಹಾಗಾಗಿ ಎರಡನೇ ಮತ್ತು ಮೂರನೇ ಶ್ಲೋಕದಲ್ಲಿ ಅರ್ಜುನನಿಗೆ ಒಂದು ಸಣ್ಣ ಪೆಟ್ಟಿನ ರೂಪದಲ್ಲಿ ಕಲ್ಮಶವಾದ ಮನಸ್ಸು ಅಥವಾ ಕಲ್ಮಶವಾದ ಆಲೋಚನೆ ಅಂತ ಹೇಳಿದಂತಹ ಭಗವಂತ ನಿಜವಾಗಿಯೂ ಸಹ ಭಗವದ್ಗೀತೆಯನ್ನು ಶಿಷ್ಯನನ್ನಾಗಿ ಅರ್ಜುನನನ್ನು ಸ್ವೀಕಾರ ಮಾಡಿ ಅದರ ಅರ್ಥವನ್ನು, ಅಂದರೆ ಈ ಬದುಕಿನ ಅರ್ಥವನ್ನು ನಮಗೆ 11ನೇ ಶ್ಲೋಕದಿಂದ ಹೇಳ್ತಾ ಹೋಗ್ತಾನೆ. ಹಾಗಾಗಿ ಅವನು ಏನು ಹೇಳ್ತಾನೆ ಅನ್ನುವಂತಹ ಕುತೂಹಲ ಖಂಡಿತವಾಗ್ಲೂ ನನಗೂ ತುಂಬ ಇದೆ. ಹಾಗೂ ನನ್ನ ಬಾಯಿಂದ ಭಗವಂತ ಹೇಗೆ ನುಡಿಸ್ತಾನೆ ಅನ್ನೋದು ಸಹ ನಿಮ್ಮಷ್ಟೇ ಕಾತುರಳು ನಾನು ಇದ್ದೀನಿ. ಹಾಗಾಗಿ ನಾವು ಇವತ್ತು ಭಗವಂತನ ಹತ್ರ ಕೇಳ್ಕೊಳ್ಳೋಣ, ಭಗವಂತ ತುಳಸಿಯನ್ನು ಸ್ವೀಕಾರ ಮಾಡಿದ ಹಾಗೆ ನಮ್ಮನ್ನೂ ಸಹ ಸ್ವೀಕಾರ ಮಾಡಿಬಿಡುತ್ತಂದೆ. ನಮ್ಮಿಂದ ಏನೇ ತಪ್ಪಾಗಿದ್ರು ಇಷ್ಟು ದಿನ ನಮಗೆ ಗೊತ್ತಿಲ್ಲ, we don't know ಅಲ್ವಾ? ನಾವು ಈ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ವಿ, ಹೋದ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ವಿ ನಮಗೆ ಗೊತ್ತಿಲ್ಲ. ನಮ್ಮನ್ನು ಸ್ವೀಕಾರ ಮಾಡು. ಅದರ ಜೊತೆಗೆ ಅರ್ಜುನ ಹೇಳ್ತಾ ಇದ್ದಾನೆ, ಶಿಷ್ಯನನ್ನಾಗಿ ಸ್ವೀಕಾರ ಮಾಡು ಅಂತ. ನಮ್ಮನ್ನು ಶಿಷ್ಯನನ್ನಾಗಿ ಸ್ವೀಕಾರ ಮಾಡು, ಯಾಕೆಂದರೆ ನೀನು ಹೇಳಿಕೊಡುವಂತಹ ದಾರಿಯಲ್ಲಿ ನಾವೂ ನಡಿತೀವಿ ತಂದೆ ಅಂತ ಅವನಿಗೆ ಕಂಪ್ಲೀಟ್ ಸರೆಂಡರ್ ಆಗೋಣ. ತುಳಸಿ ಹಬ್ಬ ಅಂದರೆ ತುಳಸಿಗೋ ಅಥವಾ ವಿಷ್ಣುವಿಗೋ ವಿವಾಹ ಮಾಡೋದು ಅಥವಾ ತುಳಸಿ ಗಿಡಕ್ಕೆ ಪೂಜೆ ಮಾಡೋದು ಅಷ್ಟೇ ಅಲ್ಲ, ತುಳಸಿಯ ಹಾಗೆ ಸಂಪೂರ್ಣ ಶರಣಾಗಬೇಕು. ನೋಡಿ, ಇವತ್ತು ತುಳಸಿಯೂ ಶರಣಾದ್ಲು, ತುಳಸಿಗೆ ಪಾವಿತ್ರತೆ ಸಿಕ್ತು. ಅದೇ ರೀತಿ ನಮ್ಮ ಪಾಠದಲ್ಲೂ ಅಷ್ಟೇ ಅರ್ಜುನ ಶರಣಾದ. ಅರ್ಜುನನ ಜೊತೆ ಭಗವಂತ ನಮಗೂ ಸಹ ಒಳ್ಳೆಯ ಮಾರ್ಗವನ್ನು ತೋರಿಸುವಂತಹ ಶಕ್ತಿ ಕೊಡಲಿ. ಹಾಗೆ ನಮ್ಮ ತರಗತಿಯೂ ಸಹ ಯಾವುದೇ ಅಡೆತಡೆ ಇಲ್ಲದ ಹಾಗೆ ಭಗವಂತನೇ ನಡೆಸ್ಕೊಂಡು ಹೋಗಲಿ ಅಂತ ಕೇಳ್ಕೊಳ್ಳೋಣ. ಹರಿ ಓಂ.